ಯಾದಗಿರಿ ನಗರದ ಸರ್ಕಾರಿ ಕನ್ಯಾ ಪ್ರೌಢಶಾಲೆಯ ಆವರಣದಲ್ಲಿ ಪ್ರಾಣ ಬಲಿಗಾಗಿ ವಿದ್ಯುತ್ ಕಂಬ ಕಾಯ್ತಿದೆ ಎಂದು ಶಾಲಾ ವಿದ್ಯಾರ್ಥಿನಿಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಶಾಲೆ, ನಮ್ಮ ಶಾಲೆಯಲ್ಲಿ ಗ್ರೌಂಡ್ದಾಗ ಒಂದು ಕಂಬ, ಲೈಟಿನ ಕಂಬ ಅಡ್ಡ ಇದೆ. ಅದು ಕಂಬವನ್ನು ತೆಗಿಸ್ಬೇಕಂತಂದು ಸಂಬಂಧಪಟ್ಟಿದ ಅಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡ್ತೀನಿ. ನಮ್ಗೆ ಏನಾದ್ರು ಆಟ ಆಡಬೇಕಾದ್ರೆ, ಏನಾದರೂ ಮಾಡಬೇಕಂದ್ರೆ ಭಾಳ ತೊಂದರೆ ಆಗುತ್ತೆ. ಸೊ ಹಾಗಾಗಿ.
ನಗರದ ಸರ್ಕಾರಿ ಕನ್ಯಾ ಪ್ರೌಢಶಾಲೆಯ ಆವರಣದ ಮಧ್ಯಭಾಗದಲ್ಲಿ ಚೆಸ್ಕಾಂ ಇಲಾಖೆಯಿಂದ ವಿದ್ಯುತ್ ಕಂಬ ಅಳವಡಿಸಲಾಗಿದೆ. ಹೀಗಾಗಿ ಸರ್ಕಾರಿ ಕನ್ಯಾ ಶಾಲೆ ವಿದ್ಯಾರ್ಥಿನಿಯರು ಜೀವ ಭಯದಲ್ಲಿ ವಿದ್ಯೆ ಕಲಿತಿದ್ದು, ಯಾವುದೇ ಸಮಯದಲ್ಲಿ ಅಹಿತಕರ ಘಟನೆ ನಡೀಬಹುದು ಅಂತ ವಿದ್ಯಾರ್ಥಿನಿಯರು ಅಳಲು ತೋಡಿಕೊಂಡಿದ್ದಾರೆ. ನಮಗೆ ದಿನನಿತ್ಯ ವಿದ್ಯುತ್ ಕಂಬದಿಂದ ಬಹಳ ತೊಂದರೆಯಾಗ್ತಿದೆ. ಶಾಲಾ ಪ್ರಾರ್ಥನೆ ಸಮಯದಲ್ಲಿ ನಮಗೆ ಕಿರಿಕಿರಿ ಎನ್ನಿಸ್ತಿದೆ. ಆಟ ಆಡ್ತಿರುವಾಗ ತಲೆಗೆ ಬಡಿಯಬಹುದೆಂದು ಭಯವಾಗ್ತಿದೆ. ಈಗಾಗಲೇ ಶಾಲಾ ವಿದ್ಯಾರ್ಥಿನಿಯರು ಕಂಬವನ್ನ ಬಡಿಸಿಕೊಂಡು ತಲೆ ಮತ್ತು ಕಾಲಿಗೆ ಪೆಟ್ಟು ಮಾಡಿಕೊಂಡಿದ್ದಾರೆ. ಕೆಲವು ವಿದ್ಯಾರ್ಥಿನಿಗಳಿಗೆ ತಲೆ ಬಡಿಸಿಕೊಂಡು ರಕ್ತಸ್ರಾವ ಮಾಡಿಕೊಂಡಿದ್ದಾರೆ ಅಂತ ನೋವು ತೋಡ್ಕೊಂಡಿದ್ದಾರೆ. ಹೀಗಾಗಿ ಶಾಲಾ ಆವರಣದಲ್ಲಿರುವ ವಿದ್ಯುತ್ ಕಂಬವನ್ನ ತೆರವುಗೊಳಿಸಿ ಬೇರೆ ಕಡೆ ಸ್ಥಳಾಂತರಿಸಬೇಕು ಎಂದು ವಿದ್ಯಾರ್ಥಿನಿಯರು ಆಗ್ರಹಿಸಿದ್ದಾರೆ.
ಸರ್ ಬಂದಾಗ ಎಲ್ಲ ಅಳತಿ ಪ್ರಕಾರ ಹಿಂಗೆ ದೂರ ದೂರ ನಿಂದ್ರ ಅಂದಾಗ ಎಲ್ಲ ಹುಡುಗಿಯರು ಸಮೀಪನೇ ನಿಂದಿರ್ತಾರೆ. ಈ ಕಂಬ ಅಡ್ಡಾಗಿ ಸಲಕ. ಮತ್ತೆ ಈಗ ಮಳೆ ಸ್ಟಾರ್ಟ್ ಆಯ್ತಂದ್ರೆ ಕರೆಂಟ್ ವೈರ್ಗಳು ಬಿದ್ವು ಅಂದ್ರೆ ಎಲ್ಲ ಯಾರಾದ್ರೂ ಹಿಂಗೆ ನೆನ್ಪೋಗಿ ವೈರ್ ಮುಟ್ಟಿದ್ರೆ ಅಂದ್ರೆ ಶಾರ್ಟ್ ಹೊಡಿತದ. ಮತ್ತೆ ಈಗ ಏನಂದ್ರೆ ಯಾರನ್ನ ಅಧಿಕಾರಿಗಳು ಇದ್ರೆ ನಾ ತೆಗಿಸಿದ್ರೆ ನಮ್ಮ ಸ್ಕೂಲ್ನಾಗ ಯಾವುದೇ ಭಯ ಇರ್ಲಾರ್ದಂಗೆ ನಾವು ಆಟ ಆಡ್ತೀವಿ.
ಏನು ಹೆಸರಮ್ಮ?
ತನು.
ನಮ್ಮ ಕನ್ಯಾ ಪ್ರೌಢಶಾಲೆ ಮೈದಾನದ ಒಳಗಡೆ ವಿದ್ಯುತ್ ಕಂಬ ಭಾಳಷ್ಟು ದಿನಗಳಿಂದ ಇದೆ. ಕಳೆದ ಒಂದು ವರ್ಷದಿಂದ ನಾನು ಜೆಸ್ಕಾಂ ಅಧಿಕಾರಿಗಳಿಗೆ ಇದು ಮಕ್ಕಳಿಗೆ ಅನಾನುಕೂಲ ಆಗ್ತದೆ, ಪ್ರೇಯರ್ ನಿಂದ್ರಕ್ಕಾಗಲಿ ಆಮೇಲೆ ಆಟ ಆಡೋಕ್ಕಾಗಲಿ ಅನಾನುಕೂಲ ಆಗ್ತದೆ, ತೊಂದರೆ ಆಗ್ತದೆ ಅದು ತೆರವುಗೊಳಿಸ್ಬೇಕು, ಬೇರೆ ಕಡೆ ಸೈಡಿಗೆ ಅದನ್ನು ಹಾಕಬೇಕು ಅಂತ ನಾನು ಒಂದೆರಡು ಸಲ ಮೌಖಿಕವಾಗಿ ಹೇಳಿದ್ದೆ. ಅದನ್ನು ಬಂದು ನೋಡ್ಕೊಂಡು ಹೋದರು, ಫೋಟೋನ ಕಳ್ಸು ಅಂತ ಹೇಳಿದ್ರು, ಫೋಟೋನ ಕಳಿಸಿದ್ದೆ, ನೋಡ್ಕೊಂಡು ಹೋದರು. ಆದರೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ದಯವಿಟ್ಟು ಅದನ್ನು ಬೇರೆ ಒಂದು ಸೈಡಿಗೆ ತೆರವುಗೊಳಿಸಿದ್ರೆ ಮಕ್ಕಳಿಗೆ ಭಾಳ ಅನುಕೂಲ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ತಮ್ಮ ಹೆಸರು?
ನಮ್ಮ ಹೆಸರು ವೀರಪ್ಪ, ಕನ್ಯಾ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರು.
ಯಾದಗಿರಿ.
ಪ್ರೇಯರ್ ಈಗ 8ನೇ ಕ್ಲಾಸ್ ಅವ್ರು ಇಲ್ಲೇ ನಿಂತಿರ್ತಾರೆ. ಪ್ರೇಯರಿಗೆ ಅಡ್ಡ ಆಗ್ತದ್ರಿ. ಹಿಂದೆ ಸರ್ದಂಗೆಲ್ಲ ಅದು ಬಡಿತದ, ಮತ್ತು ಏನಾರು ಶಾರ್ಟ್ ಬೇಡ ಏನಾರು ಬರ್ತದ ಅನ್ನೋದು ಭಯ ಆಗ್ತದ. ಏನಾರು ಆಟ ಆಡೋ ಮುಂದಾಗಲಿ, ಕಬಡ್ಡಿ ಖೋ ಖೋ ಆಡೋ ಮುಂದಾಗಲಿ ಇಲ್ಲೇ ಆಟ ಆಡ್ತೀವಲ್ರಿ. ಸೊ ಬಡಿತದ ಅನ್ನೋ ಒಂದು ಭಯ ಅದ. ಇದು ಸ್ವಲ್ಪ ಸೈಡಿಗಾದ್ರೆ ಇಟ್ಟರೆ ನಮಗೆ ಒಂಚೂರು ಆಟ ಆಡೋಕೆ ಮತ್ತು ಕಬಡ್ಡಿ ಅದು ಖೋ ಖೋ ಏನಾರು ಆಟ ಆಡೋಕೆ ಸ್ವಲ್ಪ ಅನುಕೂಲ ಆಗ್ತದಂತ ಇದು ತೆಗಿಸ್ಬೇಕಂತ ಕೇಳ್ಕೊಂತೀನಿ ಅಷ್ಟೇ.
ಹೆಸರು ಏನು ಹೆಸರು?
ರಶ್ಮಿ ರೀ.
ಸರಿ, ನಾವು ಆಟ ಆಡ್ತಿರ್ತೀವಿ ರೀ. ಯಾವಾಗಾದ್ರೂ ರೀ ಹಿಂಗೆ ಓಡಿ ಬರೋ ಟೈಮಿಗಾಗಲಿ ರೀ, ಯಾವಾಗಾದ್ರೂ ಹಿಂಗೇನಾದರೂ ಟಚ್ ಹಿಂಗೇನಾರು ಬೀಳ್ತೀವೇನೋ, ಹಿಂಗೆ ಯಾರಾದರೂ ಓಡೋರು ಬರ್ತಿರ್ತಾರಲ್ಲ ರೀ, ಅವಾಗ ಎಲ್ಲಾರು ಅಡ್ಡ ಬರ್ತದಲ್ಲ ರೀ, ಬೀಳ್ತಾರೇನೋ ಅನ್ನಂಗೆ ಆಗ್ತದೆ ರೀ. ಮತ್ತು ಪ್ರೇಯರ್ ಮಾಡ್ತಿರ್ತೀವಲ್ಲ ರೀ, ಏನಾದ್ರು ಶಾರ್ಟ್ ಹೊಡಿತದೇನೋ ಹಂಗೆ ಹಿಂಗೆ ಅಂತ ಭಯ ಆಗ್ತಿರ್ತದೆ ರೀ. ಮತ್ತು ರೀ
ಈಗ ಏನಾಗ್ಬೇಕು ನಿಮಗೆ?
ಇದು ಸ್ವಲ್ಪ ಎಲ್ಲಾರ ಈ ಸೈಡಿಗೆ ಯಾಕಡೆರ ಹಾಕ್ಬೇಕು ರೀ. ಇಲ್ಲಿ ನಡಬರ್ಕ ಅಡ್ಡ ಆಗ್ಯದ ರೀ, ನಮ್ಗೆ ಆಟ ಆಡಕ್ಕೆ ಆಗ್ತಿಲ್ಲ ರೀ.
ತೊಂದರೆ ಆಗ್ತಿದೆಯಾ?
ಹ್ಞೂ ರೀ, ತೊಂದರೆ ಆಗತ್ತದ ರೀ.
ಏನು ಹೆಸರಮ್ಮ?
ಯಮುನಮ್ಮ ರೀ.
ಹೆಚ್ಚಿನ ಮಾಹಿತಿ ನೀಡುವುದಕ್ಕಾಗಿ ನಮ್ಮ ಜಿಲ್ಲಾ ವರದಿಗಾರರು ಲೈವ್ನಲ್ಲಿದ್ದಾರೆ, ಬನ್ನಿ ಕೇಳೋಣ.
ಯಾದಗಿರಿ ನಗರದ ಬಾಲಕಿಯರ ಪ್ರೌಢಶಾಲೆಯ ಒಂದು ದೃಶ್ಯ ನೋಡ್ತಾ ಇದ್ದೀರಿ. ಈ ದೃಶ್ಯಗಳನ್ನ ಯಾಕೆ ತೋರಿಸ್ತಾ ಇದ್ದೀನಪ್ಪ ಅಂತಂದರೆ, ಈ ಒಂದು ಆಟ ಆಡುವ ಮೈದಾನದಲ್ಲಿ, ಬಾಲಕಿಯರ ಪ್ರೌಢಶಾಲೆ ಆಟ ಆಡುವ ಮೈದಾನದಲ್ಲಿ ನೋಡ್ತಿರೋ ದೃಶ್ಯಗಳಲ್ಲಿ ಈ ಒಂದು ಕರೆಂಟಿನ ಕಂಬ, ಈ ಒಂದು ಕರೆಂಟಿನ ಕಂಬ ಈ ರೀತಿ ಮಧ್ಯದಲ್ಲಿದ್ದು ಮಕ್ಕಳಿಗೆ ಯಾವುದೇ ತರಹದ ಆಟ ಆಡೋದಕ್ಕಾಗಲಿ ಮತ್ತು ಪ್ರೇಯರ್ ಮಾಡುವಂಥ ಸಂದರ್ಭದಲ್ಲಿ ತೊಂದರೆ ಆಗ್ತಾಯಿದೆ ಅಂತೇಳಿ ಇಲ್ಲಿನ ಮಕ್ಕಳು ಮತ್ತು ಇಲ್ಲಿನ ಮುಖ್ಯೋಪಾಧ್ಯಾಯರು ಹೇಳ್ತಾ ಇದ್ದಾರೆ. ಹಾಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಸಹ ಯಾವುದೇ ಒಂದು ರೀತಿಯ ಕ್ರಮ ಕೈಗೊಳ್ಳದ ಅಧಿಕಾರಿಗಳು ಜೆಸ್ಕಾಂ ಅಧಿಕಾರಿಗಳು. ಹಾಗಾಗಿ ಈ ಜೆಸ್ಕಾಂ ಅಧಿಕಾರಿಗಳು ಆದಷ್ಟು ಬೇಗ ಈ ಒಂದು ನಡಬರ್ಕ ಇರುವಂಥ ಕಂಬವನ್ನು ತೆಗೆದು ಬೇರೆ ಕಡೆ ಸ್ಥಳಾಂತರಿಸಬೇಕು. ಮತ್ತು ಈ ಮಕ್ಕಳಿಗೆ ಏನು ಅನನುಕೂಲ ಇದೆ, ಆ ಮಕ್ಕಳಿಗೆ ಅನುಕೂಲ ಆಗೋ ತರಹ ಒಂದು ಕೆಲಸ ಮಾಡಿಕೊಡ್ಬೇಕಂತೇಳಿ ನಾನು YadgirNews ವತಿಯಿಂದ ಅವರಲ್ಲಿ ಮನವಿ ಮಾಡ್ತೇನೆ. ದಯಮಾಡಿ ನಾನು ಆದಷ್ಟು ಬೇಗ ನೀವು ಇದನ್ನು ತೆರವುಗೊಳಿಸಿ, ಇಲ್ಲದೆ ಹೋದರೆ ಈ ವಿಷಯವನ್ನು ಯಾದಗಿರಿ ಜಿಲ್ಲಾಧಿಕಾರಿಗಳಿಗೆ ತಲುಪಿಸಬೇಕಾಗುತ್ತೆ. ಅದು ಆಗೋದು ಬೇಡ. ಅದು ಆಗೋಕ್ಕಿಂತ ಮೊದಲು, ಜಿಲ್ಲಾಧಿಕಾರಿಗಳಿಗೆ ತಿಳಿಯೋದಕ್ಕಿಂತ ಮೊದಲು ಈ ಒಂದು ಕಂಬವನ್ನು ತೆಗೆದು ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಜೆಸ್ಕಾಂ ಅಧಿಕಾರಿಗಳಲ್ಲಿ ಮನವಿ. ಯಾಕಂತಂದರೆ ಮೌಖಿಕವಾಗಿ ಮುಖ್ಯೋಪಾಧ್ಯಾಯರು ಎಷ್ಟೋ ಬಾರಿ ಹೇಳಿದರೂ ಸಹ ಈ ಕೆಲಸ ಆಗ್ತಾಯಿಲ್ಲ. ನಾಮಕೆ ವಾಸ್ತೆ ಬಂದ ಪುಟ್ಟ ಹೋದ ಪುಟ್ಟ ಅಂತೇಳಿ AW ಅವರು ಮತ್ತು ಬೇರೆ ಬೇರೆ ಯಾರೋ ಅಧಿಕಾರಿಗಳು ಜೆಸ್ಕಾಂ ಇಲಾಖೆಯಿಂದ ಬಂದಿರ್ತಾರೆ, ಇಲ್ಲಂತಿಲ್ಲ. ಆದರೆ ಬಂದ ಪುಟ್ಟ ಹೋದ ಪುಟ್ಟ ಅಂತ ಕೆಲಸ ಆಗಬಾರ್ದು. ಬಂದ ನಂತರ ನೀವು ಈ ಒಂದು ಕೆಲಸ ಮಾಡಬೇಕಾಗಿತ್ತು. ಸರ್ಕಾರಿ ಶಾಲೆಗಳು ಉಳಿಯಬೇಕಂತಂದರೆ ಎಲ್ಲರೂ ಕೈ ಜೋಡಿಸ್ಬೇಕಾಗುತ್ತೆ. ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚಲಿಕ್ಕೆ ಕಾರಣ ಹೇಗೆ ಅಂತಂದರೆ ಇದೇ ರೀತಿ ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ಅಧಿಕಾರಿಗಳ ಬೇಜವಾಬ್ದಾರಿತನ. ಜೆಸ್ಕಾಂ ಅಧಿಕಾರಿಗಳು ಎಷ್ಟೊಂದು ಬೇಜವಾಬ್ದಾರಿತನ ಇದು. 1 ವರ್ಷ 2 ವರ್ಷ ಅಂತ ಹೇಳ್ತಾ ಇದ್ರು ಅಂತಂದ್ರೂ ಸಹ ಇವರು ಜೆಸ್ಕಾಂ ಅಧಿಕಾರಿಗಳು ಇದು ಎಚ್ಚೆತ್ತುಕೊಂಡು ಕೆಲಸ ಮಾಡ್ತಿಲ್ಲ ಅಂತಂದರೆ ಇದು ನಿಮ್ಮ ಬೇಜವಾಬ್ದಾರಿತನಕ್ಕೆ ಇದೊಂದು ಕನ್ನಡಿ ಅಂತ ಹೇಳ್ಬೋದು. ಹಾಗಾಗಿ ದಯಮಾಡಿ ಇಲ್ಲಿಗೆ ಏನಾಗಿದೆ, ದಯಮಾಡಿ ಜಿಲ್ಲಾಧಿಕಾರಿಗಳ ತನಕ ಹೋಗುವಂಥ ಸಂದರ್ಭ ಬೇಡ. ಆ ಜಿಲ್ಲಾಧಿಕಾರಿಗಳು ಹೋಗೋಕ್ಕಿಂತ ಮೊದಲು ನೀವು ಈ ಒಂದು ಕಂಬವನ್ನು ತೆಗಿತೀರ ಅಂತೇಳಿ ನನಗೆ ಭರವಸೆ ಇದೆ ನಿಮ್ಮ ಮೇಲೆ. ದಯಮಾಡಿ ಈ ಒಂದು ತೆಗಿರುವಂಥ ಕೆಲಸ ಮಾಡಿ.